ರೂಬಿ ಅಲ್ಲಿ ನಿಮಗೆ ಡಿಸೈನ್ ಕೂಡ ಲಕ್ಷ್ಮಿ ಇರೋವಂಥದ್ದು. ಒಟ್ಟು 6 ಬ್ಯಾಂಗಲ್ಸ್ ಬರುತ್ತೆ ನಿಮಗೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ನಾನಿವತ್ತು ನಿಮಗೆ ಆ್ಯಕ್ಚುಲಿ ಕಾಂಬೋ ಸೆಟ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡು ಬಂದಿದ್ದೆ. ಕಾಂಬೋ ಸೆಟ್ಸ್ ಈ ಥರ ಸೆಟ್ಗಳನ್ನ ತೋರಿಸ್ಬೇಕು ಅಂದರೆ ಒಂದು ನೆಕ್ಲೆಸು, ಲಾಂಗ್ ಹಾರಮು ಮತ್ತು ಜುಮ್ಕ ಬರುವಂಥ ಸೆಟ್ಗಳನ್ನ ಇವತ್ತು ಫುಲ್ಲು ವಿಡಿಯೋದಲ್ಲಿ ತೋರಿಸ್ಬೇಕು. ನಿನ್ನೆಲ್ಲ ಲಾಂಗ್ ಹಾರಮ್ಗಳನ್ನ ತೋರಿಸಿದಲ್ವ, ಸೊ ತುಂಬ ಜನ ಕಾಂಬೋ ಸೆಟ್ನ ತೋರಿಸೋದನ್ನು ಕೂಡ ಕೇಳ್ತಾ ಇದ್ದೀರಾ, ಹಾಗಾಗಿ ತೋರಿಸೋಣ ಅಂತ ಬಂದಿದ್ದೆ. ಬಟ್ ಏನಪ್ಪ ಅಂದರೆ ಇವತ್ತು ನಾನು ಊರಿಗೆ ಹೋಗ್ಬೇಕು, ಅಚ್ಚುನ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಹೇಳ್ದೆ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೋಸ್ಕರ ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಅಚ್ಚುನ ಕರ್ಕೊಂಬರೋಣ ಅಂತ ಅಂದ್ಕೊಂಡು ಊರಿಗೆ ಹೋಗ್ಬೇಕು. ಸೊ ಕಾಂಬೋ ಸೆಟ್ಗಳನ್ನ ತೋರ್ಸೋ ಅದು ತುಂಬ ಟೈಮ್ ಹಿಡಿಯುತ್ತೆ, ಹಂಗಾಗಿ ಇವತ್ತು ಬೇಡ, ಬ್ಯಾಂಗಲ್ಸ್ನ ತೋರ್ಸೋಣ. ಹಾಗೆ ಒಂದು ಹಿಪ್ ಬೆಲ್ಟ್ ತುಂಬ ಜನ ಕೇಳ್ತಾ ಇದ್ರಿ, ಬಟ್ ಅದು ರೀಸ್ಟಾಕ್ ಆಗಿರಲಿಲ್ಲ. ಆಮೇಲೆ ರೀಸ್ಟಾಕ್ ಆಗಿ ನಾನು ಫುಲ್ ಒಂದು 12 ಪೀಸಸ್ ಏನೋ ತರಿಸಿದ್ದೆ, ಬಟ್ ಅದು ಸ್ಟಾಕ್ ಖಾಲಿಯಾಗಿದೆ. 2 ಪೀಸಸ್ ಮಾತ್ರ ಇದೆ, ಅದನ್ನು ಕೂಡ ಇವತ್ತು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಪ್ಲೀಸ್, ತುಂಬ ಜನಕ್ಕೆ ಗೊತ್ತಿಲ್ಲ ನನ್ನ ಇನ್ಸ್ಟಾಗ್ರಾಮ್ ಡಿಸೇಬಲ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಬ್ಲಾಕ್ ಮಾಡಿದ್ದೀರಾ ಅಥವಾ ಸಿಗ್ತಾ ಇಲ್ಲ ನಿಮ್ಮದು ಹಿಂಗೆಲ್ಲ ಹೇಳ್ತಾ ಇದ್ದೀರಲ್ವಾ, ಆ ಥರ ಏನಿಲ್ಲ. ನನ್ನ ಇನ್ಸ್ಟಾಗ್ರಾಮ್ ID ಬಂದ್ಬಿಟ್ಟು Adya jewellery ಅಂತ ಹೇಳ್ಬಿಟ್ಟು. ಸೊ ಈ ಲೋಗೋ ಇದೆ ನನ್ನ ಒರಿಜಿನಲ್ ID. And ಇದಕ್ಕೆ ನಿಮಗೆ ಲಿಂಕ್ ಬೇಕು ಅಂತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಅಲ್ಲಿ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ID open ಆಗುತ್ತೆ. ನನಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ 165 ಮೆಂಬರ್ಸ್ ಫಾಲೋವರ್ಸ್ ಆಗಿದ್ದಾರೆ, 165 ಜನ ಆಗಿದ್ದಾರೆ. ಪ್ರಮೋಷನ್ಸ್ ಎಲ್ಲ ಕೊಟ್ಟರೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ಬೋದು. ಪ್ರಮೋಷನ್ಸ್ಗೆಲ್ಲ ಕೊಟ್ಟಿದ್ದೀನಿ, ಪ್ರಾಡಕ್ಟ್ಗಳು ಕೂಡ ಒಂದೆರಡು ಪ್ರಾಡಕ್ಟ್ ರೀಚ್ ಕೂಡ ಆಗಿದೆ, ಬಟ್ ಅದು ಇನ್ನೂ ಬಂದಿಲ್ಲ, ಅವ್ರಿಗಿನ್ನ ವಿಡಿಯೋಸ್ ಮಾಡಿಲ್ಲ, ಟೈಮ್ ಬೇಕು ಅಂತ ಹೇಳಿದ್ರೆ ವಿಡಿಯೋಸ್ ಮಾಡೋಕ್ಕೆ. ಮೇ ಬಿ ನೆಕ್ಸ್ಟ್ ವೀಕ್ ಅಲ್ಲಿ ಬರಬೇಕು, ನೋಡೋಣ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. This beautiful hip belt, ನಾ ಇದೇ ಹಿಪ್ ಬೆಲ್ಟ್ ಹೇಳಿದ್ದು ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿ ಮತ್ತು ಕ್ವಾಲಿಟಿ ವೈಸಲ್ಲಿ ಕೂಡ ನಿಮಗೆ ಫಸ್ಟ್ ಆ್ಯಂಡ್ premium quality ಬೇಕು ಅಂತ ಅಂದರೆ, ಸೊ ಈ ಒಂದು ಬ್ಯೂಟಿಫುಲ್ ಹಿಪ್ ಬೆಲ್ಟ್ನ ನೋಡ್ಬೋದು. ಇದು ನಿಮಗೆ 2 ಪೀಸಸ್ ಅಷ್ಟೇ ಅವೈಲೇಬಲ್ ಇರೋದು. ಇದೊಂದು ಪೀಸು ಹಾಗೆ ಇದೊಂದು ಪೀಸ್, ಎರಡೇ ಪೀಸ್ ಅವೈಲೇಬಲ್ ಇರೋದು, ಇನ್ಯಾವುದೂ ಕೂಡ ಇಲ್ಲ, ಸೋಲ್ಡ್ ಆಗೋಯ್ತು. 12 ಪೀಸಸ್ ಎಲ್ಲ ಕೂಡ ಖಾಲಿ ಆಯಿತು. ಶಾಪ್ ಹತ್ರನೂ ಕೂಡ ಬಂದು ಸ್ವಲ್ಪ ಜನ ತೊಗೊಂಡೋದ್ರು, ಸ್ವಲ್ಪ ಜನ ಆನ್ಲೈನಲ್ಲಿ ಬುಕ್ಕಿಂಗ್ನ ಮಾಡ್ಕೊಂಡಿದ್ರು. ಸೊ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಒಂದು ಹಿಪ್ ಬೆಲ್ಟ್. ನಿಮಗೆ ಫಿನಿಶಿಂಗ್ ನೋಡ್ಬೋದು, ಲಕ್ಷ್ಮಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ. ಹಾಗೆ ಕ್ವಾಲಿಟಿ ನೋಡ್ಬೋದು, ಕ್ವಾಲಿಟಿನೂ ಕೂಡ ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಇದರಲ್ಲಿ ಚೈನ್ ಇಷ್ಟು ಲೆಂತ್ ಚೈನ್ ಬರೋದ್ರಿಂದ ಸೊ ನೀವು ಇಷ್ಟು ದೊಡ್ಡದು ಸೊಂಟ, ಸೊ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಆರಾಮ್ಸಾಗಿ ಅಡ್ಜಸ್ಟ್ನ ಮಾಡ್ಕೋಬೋದು. ನೀವು ಎಸ್ ಸೈಜಿಂದ ಡ್ರೆಸ್ನ ತಗೋತೀರಿ ಅಂತ ಅಂದರೆ 3XL 4XL ತನಕ ಕೂಡ ನೀವು ಡ್ರೆಸ್ಸಸ್ನ ತಗೋತೀರಾ ಅಂತ ಅಂದರೆ ಆರಾಮ್ಸೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅಷ್ಟು ಚೆನ್ನಾಗಿದೆ. ಸೊ ಆ್ಯಂಡ್ ಇಲ್ಲಿ ಕೆಳಗಡೆ ವೈಟ್ ಕಲರ್ ಪರ್ಲ್ಸ್ ಇರೋದ್ರಿಂದ ಇದ್ರದ್ದು ಲುಕ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಫುಲ್ಲು ನಿಮ್ಗೆ ಇಲ್ಲಿ ಲಕ್ಷ್ಮಿ ಬರುತ್ತೆ. Also matte finishing, premium quality. And ಇದರ ಪ್ರೈಸ್ ಉಂಟು just ₹550 with free shipping, with free gift ಕೂಡ ಸಿಗುತ್ತೆ. ಸೊ ಈ ಆಫರ್ ನಿಮಗೆ ಫ್ರೈಡೇವರೆಗೂ ಇರುತ್ತೆ. ಯಾರು ಕೂಡ ಈ ಆಫರ್ನ ಮಿಸ್ ಮಾಡ್ಕೊಬೇಡಿ. Free shipping with free gift ಇರುತ್ತೆ. ಸೊ ನೋಡ್ಬೋದು, ಸಕ್ಕತ್ತಾಗಿದೆ ಇದಂತೂ. ಆ್ಯಂಡ್ ನಿಮಗೆ 550 ಪ್ರೈಸಲ್ಲಿ ಯಾವುದು ಕೂಡ ಇದು ಬಿಟ್ಟರೆ ಯಾವುದೂ ಕೂಡ ಬೇರೆ ಹಿಪ್ ಬೆಲ್ಟು ಸಿಗೋದಿಲ್ಲ. ಸೊ ಇದನ್ನು ಬೈ ಮಾಡಿ. So ₹550 free shipping.
ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಪ್ರೀಮಿಯಮಲ್ಲಿ ನೆಕ್ಲೆಸ್ಗಳು ಅಥವಾ ಲಾಂಗ್ ಹರಾಮ್ಗಳು ಈ ಥರ ಸೆಟ್ಗಳೆಲ್ಲ ತೋರಿಸಿ ಅಂತ ಹೇಳ್ಬಿಟ್ಟು. ನಾನಿವತ್ತು ನಮ್ಮ ವೆಂಡರ್ಗೆ ಹೇಳ್ಬಿಟ್ಟು ವಿಡಿಯೋನ ಮಾಡಿಸ್ಕೊಂಡು ಕಳಿಸಿರುವಂಥದ್ದು. ನೋಡ್ಬೋದು ಎಷ್ಟು ಚೆನ್ನಾಗಿರೋ ಜುವೆಲ್ಸ್ನ ಅವರು ಕಳಿಸಿದ್ರೆ ಅಂತ. ಇದೆಲ್ಲ ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸಸ್ ಬರುತ್ತೆ. ಸೇಮ್ ಟು ಸೇಮ್ ನಿಮ್ಗೆ ಇದು ಆ್ಯಸ್ it is gold ಟೈಪಲ್ಲೇ ಬರುತ್ತೆ. ನೋಡ್ಬೋದು, ಆ ಫಿನಿಶಿಂಗ್ ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಇದು ಫುಲ್ಲು ನೆಕ್ಲೆಸ್ ನಿಮ್ಮ ನೆಕ್ಕಿಗೆ ಫುಲ್ಲು ಕವರ್ ಆಗೋ ಥರ ಬರುತ್ತೆ. ಆ್ಯಂಡ್ ಆಲ್ಸೋ ಎಸ್, ಗ್ರೀನ್ ಬೀಡ್ಸ್ ನೆಕ್ಲೆಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಕ್ವಾಲಿಟಿ ವೈಸ್ ನೋಡ್ಬೋದು, ಫಿನಿಶಿಂಗ್ ನೋಡ್ಬೋದು, ಸಖತ್ತಾಗಿದೆ ಪ್ರತಿಯೊಂದೂ ಕೂಡ. ಆ್ಯಂಡ್ ಆಲ್ಸೋ ಏಡಿ ಸ್ಟೋನಲ್ಲೂ ಕೂಡ ಇದು ಸಿಗುತ್ತೆ ನಿಮಗೆ. ಹಾಗೆ ನಿಮಗೆ ಕಲರ್ ಕಲರಾಗಿ ಬೇಕು ಅಂತ ಕೇಳ್ತೀರಲ್ವಾ ನೀವು, ನಿಮ್ಗೆ ಯಾವ್ದೆಲ್ಲ ಕಲರ್ ಕಲರಲ್ಲಿ ಬೇಕು ಅಂತ ಕೇಳೋರು, ನಿಮಗೆ ಪ್ರೀಮಿಯಮ್ ಆದರೆ ನೋಡಿ ಈ ಥರ ಕಲರಿಂಗೆಲ್ಲ ಸಿಗುತ್ತೆ. ಗ್ರೀನ್ ಬೇಕಾ, ಬ್ಲೂ ಬೇಕಾ, ಸ್ಕೈ ಬ್ಲೂ, ಪಿಂಕ್, ಪ್ರತಿಯೊಂದು ಕೂಡ ಗೋಲ್ಡ್ ಆಗಿರ್ಬೋದು, ವೈಟಲ್ಲಿ ಎಲ್ಲ ಕಲರ್ ಕೂಡ ನಿಮಗೆ ಸಿಗುತ್ತೆ. ಆ್ಯಂಡ್ ನಿಮ್ಗೆ ಇದರಲ್ಲಿ ಸ್ಮಾಲ್ ಸೈಜಲ್ಲಿ ಬೇಕು ಅಂತ ಅಂದರೆ, ಹಾಗೆ ಪಾರ್ಟಿ ವೇರ್ಗೆಲ್ಲ ನಿಮಗೆ ಫುಲ್ಲು ಪ್ರೀಮಿಯಮ್ ಇರುವಂತಹ ಅಮೇರಿಕನ್ ಡೈಮಂಡ್ ಸೆಟ್ ಬೇಕು ಅಂತ ಅಂದರೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಏಡಿ ಸ್ಟೋನಲ್ಲೆಲ್ಲ ಫುಲ್ ನಿಮಗೆ ಗ್ರ್ಯಾಂಡ್ ನೆಕ್ಲೆಸ್ ಬೇಕು ಅಂತ ಹೇಳಿದರೆ ಮೀಕೋ ಅವರೆಲ್ಲ ಕೇಳ್ತಾ ಇರ್ತೀರಲ್ವಾ ಅವ್ರಿಗೆ, ಹಾಗೆ ಶಾರ್ಟ್ ಒನ್ ಬೇಕು, ಫುಲ್ ನೆಕ್ ಕವರ್ ಆಗೋವಂಥದ್ದು ಬೇಕು ಅಂದರೆ ಪ್ರತಿಯೊಂದು ಕೂಡ ಅವರು ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಆ್ಯಂಡ್ ಆಲ್ಸೋ ಕಾಂಬೋ ಸೆಟ್ಗಳಲ್ಲೂ ಕೂಡ ಅಷ್ಟೇನೆ ಸೂಪರ್ ಆಗಿದೆ. ನನ್ನ ಫೇವ್ರೇಟ್ ಸೆಟ್ ಅಂದರೆ ಇದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಾಯಿನ್ ಟೈಪಲ್ಲಿ ಇರೋದ್ರಿಂದ ಸಕ್ಕತ್ತಾಗಿದೆ ಗೈಸ್, ಸೂಪರ್ ಆಗಿದೆ. ಆ್ಯಂಡ್ ಆಲ್ಸೋ ಎಲ್ಲ ಪ್ರತಿಯೊಂದು ಕೂಡ ಏಡಿ ಸ್ಟೋನ್ ಬೇಕಾ ಅಥವಾ ಡೈಮಂಡ್ ಜ್ಯುವೆಲ್ರಿಯಲ್ಲಿ ಬೇಕಾ, it means American ಡೈಮಂಡಲ್ಲಿ ಬೇಕಾ, ಪ್ರತಿಯೊಂದು ಕೂಡ ಅವ್ರ ಕಡೆ ಸಿಗುತ್ತೆ. ಆ್ಯಂಡ್ ಅವರು ಕೂಡ ನಿಮಗೆ ಯಾವ ಥರ ಬೇಕು ಆ ಥರ ಕೂಡ ಅವರು ಕಸ್ಟಮೈಸ್ ಕೂಡ ನಿಮಗೆ ಮಾಡಿಸಿ ಕೊಡ್ತಾರೆ. ಅಥವಾ ಬೇರೆ ಕಡೆ ಎಲ್ಲ ನೋಡಿ ನಂಗೆ ಇದೇ ಥರದ್ದು ಬೇಕು ಅಂದರೂ ಕೂಡ ಕಸ್ಟಮೈಸ್ ಕೂಡ ಮಾಡಿ ಕೊಡ್ತಾರೆ ನನ್ನ ವೆಂಡರ್ ಕಡೆ. ಸೊ ಸಕ್ಕತ್ತಾಗಿದೆ. ಆ್ಯಂಡ್ ಇದು ಕೂಡ ಅಷ್ಟೇ ರೂಬಿಯಲ್ಲಿರುವಂಥ ನೆಕ್ಲೆಸ್ ಕಾಂಬೋ ಸಕ್ಕತ್ತಾಗಿದೆ. ಇದೆಲ್ಲ ಕೂಡ ಅಷ್ಟೆಲ್ಲ ಟ್ರೆಂಡಿಂಗ್ ಡಿಸೈನು. ಇದ್ರಲ್ಲಿ ಯಾವ್ದಾದ್ರು ನಿಮಗೆ ಬೇಕು ಅಂತ ಅಂದರೆ ಪ್ರತಿಯೊಂದು ಕೂಡ ಸೇಲಿಗೆ ಕೂಡ ಇರುತ್ತೆ. ಬಟ್ ಪ್ರೀಮಿಯಮ್ ಇರೋದ್ರಿಂದ ಪ್ರೈಸ್ ಮಾತ್ರ ಹೈ ಇರುತ್ತೆ. ನೆಕ್ಲೆಸಸ್ ಆದರೆ 5,000 to 6,000 ಅಥವಾ ಕಾಂಬೋ ಅವರೇ 8,000 to 9,000 ಇರುತ್ತೆ. ಇದೆಲ್ಲ ಹಿಪ್ಪು ಬೆಲ್ಟ್ ನೋಡ್ಬೋದು, ಫುಲ್ಲು ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಹಿಪ್ಪು ಬೆಲ್ಟು. ಅವರು ಒಂದು ಫುಲ್ ನೀಟಾಗಿ ವಿಡಿಯೋ ಮಾಡಿ ಕಳಿಸಿದೆ, ನೋಡ್ಬೋದು ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ, ಹಾಗೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇರೋ ನೆಕ್ಲೆಸ್ಗಳು, ಸಾರಿ ಹಿಪ್ಪು ಬೆಲ್ಟ್ಗಳು ನಿಮಗೆ ಸಿಗುತ್ತಾ ಹೋಗುತ್ತೆ. I think ಇದರ ಪ್ರೈಸ್ ಬಂದ್ಬಿಟ್ಟು ಒಂದು 4,000 to 5,000. AD stone ಆದರೆ ಈ ವೈಟ್ ಕಲರ್ ಬಂದ್ಬಿಟ್ಟು ಏಡಿ ಸ್ಟೋನ್ ಇದ್ದಾರೆ ನಿಮಗೆ 6,000 to 7,000 near. ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ನಾನು ಒಂದು ಮ್ಯಾಕ್ಸಿಮಮ್ ಆಗಿ ಹೇಳ್ತಾ ಇರೋದು, ಜಾಸ್ತಿನೂ ಇರ್ಬೋದು ಕಮ್ಮಿನೂ ಇರ್ಬೋದು. ಬಟ್ ಇದು ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಪ್ರೈಸ್ಗೆ ಇದು ವರ್ತ್ ಅಂತ ಹೇಳ್ಬೋದು.
ಬಂದು this beautiful ಹಾರಮ್. ಇದನ್ನು ಕೂಡ ನಾನು ನಿಮಗೆ 3 ಪೀಸಸ್ನ ತೋರಿಸಿದೆ, ಬಟ್ ಲಾಸ್ಟ್ ಇದು ಒಂದೇ ಪೀಸ್ ಅವೈಲೇಬಲ್ ಇರೋದು. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ.
ಆ್ಯಂಡ್ ನಿಮಗೆ ಇಲ್ಲಿ ಸೆಂಟರ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಆ್ಯಂಡ್ ಫುಲ್ ಇಲ್ಲಿ ನಿಮಗೆ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ಮಾವಿನಕಾಯಿ ಟೈಪ್ ಡಿಸೈನ್ ಅಂತ ಕೆಲವರು ಹೇಳ್ತಾರೆ, ಕೆಲವರು ಸ್ಟಾರ್ ಟೈಪ್ ಡಿಸೈನ್ ಹೇಳ್ತಾರಲ್ಲ ಅದನ್ನು ಕೂಡ ಹೇಳ್ತಾರೆ. ಮಾವಿನಕಾಯಿ ಡಿಸೈನ್ ನಿಮಗೆ ಇಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ಒಂದು ರೌಂಡಕ್ಕೂ ಕೂಡ ಇಲ್ಲಿ ನಿಮಗೆ ಬಾತುಕೋಳಿ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಡಿಸೈನ್ ಇದೆ, ಗೋಲ್ಡ್ ಆ್ಯಂಡ್ ವೈಟ್ ಪರ್ಲಿ ನಿಮಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಆ್ಯಂಡ್ ಎಷ್ಟು ಕ್ವಾಲಿಟಿ ಇದೆ ಆ್ಯಂಡ್ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು 799 rupees free shipping. 799 rupees free shipping. ಈ ಬ್ಯೂಟಿಫುಲ್ ಬ್ಯಾಂಗಲ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಟ್ಟು ನಿಮಗೆ 6 ಬ್ಯಾಂಗಲ್ಸ್ ಇಟ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. See, set of 3 6 bangles ಬರುತ್ತೆ. ಇದು ನಿಮಗೆ ಕ್ರಿಸ್ಟಲ್ ಅಲ್ಲಿ ಬರುತ್ತೆ, sorry white ruby and white green stone, not crystal, stone ಅಲ್ಲಿ ಬರುತ್ತೆ. ಸೊ ಕ್ವಾಲಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ 2 6 ಬರುತ್ತೆ ಸೈಜು. ಸೆಂಟರ್ ಬ್ಯಾಂಗಲ್ ಬಂದ್ಬಿಟ್ಟು ಲಕ್ಷ್ಮಿ ಮತ್ತೆ ಫ್ಲವರ್ ಡಿಸೈನ್, ಒಂದು ಲಕ್ಷ್ಮಿ ಒಂದು ಫ್ಲವರ್, ಒಂದು ಲಕ್ಷ್ಮಿ ಒಂದು ಫ್ಲವರ್, ಈ ಥರ ಡಿಸೈನ್ ಬರುತ್ತೆ. ಆ್ಯಂಡ್ ಇದು ಕೂಡ ಅಷ್ಟೇ ಅದೇ ಥರ ಸ್ಟೋನ್ಸ್ ಅಲ್ಲಿ ಬರುತ್ತೆ. ಆ್ಯಂಡ್ ಇದು 3 + 3 ಒಟ್ಟು 6 ಬ್ಯಾಂಗಲ್ಸ್ ಬರುತ್ತೆ ನಿಮಗೆ. ಎಸ್, ಈ ಥರ 6 ಬ್ಯಾಂಗಲ್ಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಬ್ಯಾಂಗಲ್ಸ್. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ, ಫಿನಿಶಿಂಗು ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರ ಪ್ರೈಸ್ ಬಂದ್ಬಿಟ್ಟು 750 rupees free shipping with premium matte quality ಇದೆ. ಆ್ಯಂಡ್ ಇದರಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಅಂದರೆ ಯಾವುದೇ ಥರ ಲಕ್ಷ್ಮಿ ಆಗಲಿ ಫ್ಲವರ್ ಆಗಲಿ ಏನು ಕೂಡ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ರೌಂಡಾಗಿ ಎಕ್ಸ್ಟ್ರಾ ಇದೇನಂತ ಕಡ್ಡಿ ಥರ ಆ್ಯಡ್ ಮಾಡಿದಾರಲ್ವಾ. ಸೊ ಹಾಗಾಗಿ ನಿಮ್ಗೆ ಯಾವುದೇ ಥರ ಕಟ್ಟಾಗೋ ಚಾನ್ಸಸ್ ಅಥವಾ ಇದು ಬಿದೋಗೋದು ಆ ಥರ ಎಲ್ಲ ಏನೂ ಆಗಲ್ಲ. ತುಂಬಾ ಚೆನ್ನಾಗಿರುತ್ತೆ. 750 rupees free shipping. ಇದು ನಿಮಗೆ ಒಟ್ಟು 6 ಬ್ಯಾಂಗಲ್ಸ್ ಬರುತ್ತೆ, ಸೆಟ್ ಆಫ್ 2 ಟೈಪಲ್ಲಿ. ಸೊ ಒಂದೊಂದು ಕೈಗೆ 3 3 ಬ್ಯಾಂಗಲ್ಸ್ ಹಾಕೋಬೋದು ನೀವು. ಈ ಥರ ಅದು ಇಟ್ಕೊಳ್ಳೋಕ್ಕೆ ಬರ್ತಾ ಇಲ್ಲ ನನಗೆ. ಈ ಥರ 750 rupees free shipping. And next this beautiful bangles, ಇದು ಸೈಜ್ ಬಂದ್ಬಿಟ್ಟು ಇದು ಕೂಡ 2 6 ಬರುತ್ತೆ. ಆ್ಯಂಡ್ ಇದು ನಿಮಗೆ ಫುಲ್ಲು ಮ್ಯಾಟಲ್ಲಿ ಬರುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ನಿಮಗೆ ಇದು ಕೂಡ 3 3 ಸೆಟ್ ಬರುತ್ತೆ. ಸೊ ಇದು ನಿಮಗೆ ಎರಡು ಸೈಡ್ ಈ ಎರಡು ಬಳೆ ಸ್ವಲ್ಪ ಚಿಕ್ಕ ಬರುತ್ತೆ, ಸೆಂಟರಲ್ಲಿ ಬಂದು ಮಾತ್ರ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಸೇಮ್ ಇದು ಕೂಡ ಅಷ್ಟೇ, ಇದೇ ಥರ ಒಂದು ಫುಲ್ಲು ಕಾಂಬೋ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು ಡಿಸೈನ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೇಮ್ ನಿಮಗೆ ಗೋಲ್ಡ್ ಬ್ಯಾಂಗಲ್ ಬರುತ್ತೆ ಆ ಥರನೇ ಬರುತ್ತೆ. ಆ್ಯಂಡ್ ಇದು ಆ್ಯಂಟಿಕ್ ಬರುತ್ತೆ, not mat, ಇದು ಆ್ಯಂಟಿಕ್ಕಲ್ಲಿ ಬರುತ್ತೆ. ಸೊ 6 ಬ್ಯಾಂಗಲ್ಸ್ ಬರುತ್ತೆ, 650 rupees free shipping. ನಿಮಗೆ ಇದು ಆ್ಯಂಟಿಕಲ್ ಬರುತ್ತೆ. ಆ್ಯಂಡ್ ತುಂಬಾನೇ ಚೆನ್ನಾಗಿದೆ, ಡಿಸೈನ್ ಆಗಿರ್ಬೋದು ಕ್ವಾಲಿಟಿ ಆಗಿರ್ಬೋದು ನೀವೇ ನೋಡ್ತಾ ಇರ್ತೀರಾ ಅಲ್ವಾ. ಸೊ ಇದು 650 rupees free shipping for 6 bangles. ಇದರ ಸೈಜ್ ಬಂದ್ಬಿಟ್ಟು 2 6 ಆಗಿರುತ್ತೆ.
ಸಿಂಗಲ್ ಸಿಂಗಲ್ ಬಳೆಗಳು ಕೂಡ ಕೆಲವರು ಕೇಳ್ತಾರೆ, ಸಿಂಗಲ್ ಕಡ ಅಥವಾ ಸಿಂಗಲ್ ಬಳೆಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು this beautiful single bangles. ಇದರ ಸೈಜ್ ಬಂದ್ಬಿಟ್ಟು 24, ಸಾರಿ 26. ಇದು ಕೂಡ 26 ಆಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮಗೆ ಲಕ್ಷ್ಮಿ ಬರುತ್ತೆ. ಸೊ ಒಂದು ಬ್ಯಾಂಗಲಲ್ಲಿ 4 ಲಕ್ಷ್ಮಿ, 1 2 3 4 ಲಕ್ಷ್ಮಿ ಬರುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ವೈಟ್ ಆ್ಯಂಡ್ ಗ್ರೀನ್ ಕಲರಲ್ಲಿ ಸ್ಟೋನಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಈ ಸ್ಟೋನ್ ಬಿದ್ದೋಗೋಕೆ ಚಾನ್ಸ್ ಇಲ್ಲ. ಸೊ ಇಲ್ಲಿ ನೋಡ್ತಿದ್ರಲ್ವಾ ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಅದು ನಿಮಗೆ ಡಬಲ್ ಡಬಲ್ ಆಗಿ ಫಿನಿಶಿಂಗ್ ಕೊಟ್ಟಿರ್ತಾರಲ್ವಾ, ಸೊ ಅದರೆಲ್ಲ ಆಗೋದೇ ಇಲ್ಲ. ಸೊ ಇದು 2 ಬ್ಯಾಂಗಲ್ಸ್ 1 ಮಂತ್ಗೆ 1 ಮಂತ್ ಹಾಕೊಳ್ಳೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನಿಮಗೆ ruby and green with gold ಇರೋದ್ರಿಂದ ನಿಮ್ಗೆ ಎಲ್ಲ ಸ್ಯಾರೀಸ್ಗೂ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಮ್ಯಾಚ್ ಕೂಡ ಆಗುತ್ತೆ. ಸೊ ಸಖತ್ತಾಗಿದೆ ಇದಂತೂ. ಆ್ಯಂಡ್ ಇದರ ಪ್ರೈಸ್ ಬಂದು ತುಂಬಾ budget friendly, just ₹550 free shipping, ₹550 free shipping. And next one ಬಂದ್ಬಿಟ್ಟು ಕಡನೇ ತೋರಿಸ್ತೀನಿ ನಿಮಗೆ, ಏಡಿ ಸ್ಟೋನ್ ಕಡ. ಸ್ವಲ್ಪ ಜನ ಏಡಿ ಸ್ಟೋನ್ ಕೂಡ ಕಡಗಳನ್ನ ಕೇಳ್ತೀರಾ. ಏಡಿ ಸ್ಟೋನ್ ವಿತ್ ಆ್ಯಂಟಿಕ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ಇದು ನಿಮಗೆ ಐಡಲ್ ಬರಲ್ಲ, ನಾನ್ ಐಡಲ್ ಬರುತ್ತೆ. ಇದನ್ನು ಕೂಡ ನಿಮಗೆ 2 2 6. ಇದು ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ವ, ಎಷ್ಟು ಫಳ ಫಳ ಅಂತ ಹೊಳಿತಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಇದು ಆ್ಯಂಟಿಕಲ್ ಬರುತ್ತೆ, not mat. ಇದು ಆ್ಯಂಟಿಕಲ್ ಬರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಫುಲ್ಲು ನಿಮಗೆ ಏಡಿ ಸ್ಟೋನಲ್ಲೇ ಬರುತ್ತೆ. ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ. ಬಟ್ ಇದು ಬಂದ್ಬಿಟ್ಟು ಫುಲ್ಲು ನಿಮಗೆ ಏಡಿ ಸ್ಟೋನಲ್ಲೇ ಬರುತ್ತೆ. ನೋಡ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಕೂಡ ಅಷ್ಟೇ ನಿಮಗೆ ಸಿಂಗಲ್ ಸಿಂಗಲ್ ಕಡ ಬರುತ್ತೆ. ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿಲಿ ನಿಮಗೆ ಏಡಿ ಸ್ಟೋನಲ್ಲಿ ಮಾಡಿರುವಂಥದ್ದು. ಸೊ ಕೆಲವೆಲ್ಲ ಡಿಸೈನ್ಸ್ ನೋಡಿದ್ರೇ ಗೊತ್ತಾಗುತ್ತೆ ಯಾವ ಥರ ಸ್ಟೋನ್ಸ್ ಯಾವ ಥರ ವರ್ಕ್ ಅಂತ ಹೇಳ್ಬಿಟ್ಟು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ₹650 free shipping for 2 bangles, because ಇದು AD stone with premium quality and antique finishing ಇರುವಂಥದ್ದು. ₹650 free shipping. And next one ಬಂದ್ಬಿಟ್ಟು this beautiful set. ಇವಾಗ ಆವಾಗ ನಾನು ನಿಮಗೆ ತೋರಿಸಿದ್ನಲ್ಲ ಈ ಸೆಟ್ಟು, ಈ ಸೆಟ್ ಸ್ವಲ್ಪ ಸಿಮಿಲರ್ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ 2 6 ಸೈಜ್ ಬರುತ್ತೆ. ಇದು ಕೂಡ ಅಷ್ಟೇ ಸೇಮ್, ಇಲ್ಲಿ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ, ನೋಡ್ಬೋದು ಇಲ್ಲಿ ಈ ಥರ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ. ಆ್ಯಂಡ್ ವೈಟ್ ಆ್ಯಂಡ್ ಗ್ರೀನ್ ಸ್ಟೋನಲ್ಲಿ ಡಿಸೈನ್ ಕೂಡ ಬರುತ್ತೆ. ಟೋಟಲ್ ಆಗಿ ನಿಮಗೆ 6 ಬ್ಯಾಂಗಲ್ಸ್ ಬರುತ್ತೆ. ಸೆಟ್ ಆಫ್ 2 ಸೆಟ್ಟಲ್ಲಿ ನಿಮಗೆ 6 ಬ್ಯಾಂಗಲ್ಸ್ ಬರುತ್ತೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗಿದು ಲಕ್ಷ್ಮಿ ಡಿಸೈನ್ ಬರುತ್ತೆ. ಲಕ್ಷ್ಮಿ ಡಿಸೈನ್ ಮತ್ತು ಫ್ಲವರ್, ಲಕ್ಷ್ಮಿ ಡಿಸೈನ್ ಮತ್ತು ಫ್ಲವರ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಕಾಂಬೋ. ಸೊ ನೋಡ್ಕೋಬೋದು, ಕ್ಲಿಯರ್ ಬೇಕು ಅಂದರೆ ತೊಗೋಬೋದು, ಸ್ಕ್ರೀನ್ಶಾಟ್ ತೊಗೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹650 ಫ್ರೀ ಶಿಪ್ಪಿಂಗ್. ಇದರಲ್ಲಿ ನಿಮಗೆ 2 ಸೈಜಸ್ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಇದು ಬಂದು ನಿಮಗೆ 26 ಬರುತ್ತೆ, ಇದು ಬಂದು ನಿಮಗೆ 28 ಬರುತ್ತೆ. ಎರಡು ಕೂಡ ಸೇಮ್ ಡಿಸೈನ್, ಬಟ್ ಸೈಜಸ್ ಅಲ್ಲಿ ಡಿಫ್ರೆನ್ಸ್ ಇದೆ. ಒಂದು 26 ಬರುತ್ತೆ, ಒಂದು 28 ಬರುತ್ತೆ. ಸೊ ನೋಡ್ಬೋದು, 26 ಆ್ಯಂಡ್ 28 ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ₹650 ಫ್ರೀ ಶಿಪ್ಪಿಂಗ್ ಅಷ್ಟೇನೆ. ₹650 ಫ್ರೀ ಶಿಪ್ಪಿಂಗ್. ಒಂದು ಸೆಟ್ಗೆ, ಒಂದು ಕಾಂಬೋ ಸೆಟ್ಗೆ 6 ಬ್ಯಾಂಗಲ್ಸ್ಗೆ ₹650 ಫ್ರೀ ಶಿಪ್ಪಿಂಗ್ ಆಗುತ್ತೆ. Free shipping with free gift. Don't miss this offer. ನಿನ್ನೆ ಸ್ಟಾಕಲ್ಲಿ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂತಹ AD stone premium quality pearl set restock ಆಗಿತ್ತು. ಬಟ್ ನಾನು ನಿನ್ನೆ ಅದನ್ನು ತೋರಿಸೋದನ್ನೇ ಮರ್ತು ಬಿಟ್ಟೆ. ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ನಿಮ್ಗೆ ನೋಡ್ಬೋದು, ಸ್ಟೋನ್ ಕೆಲವೊಂದು ನೋಡಿದ್ರೆ ನಾರ್ಮಲ್ ಸ್ಟೋನ್ ಯಾವುದು, ಏಡಿ ಸ್ಟೋನ್ ಯಾವುದು ನೋಡಿದ ತಕ್ಷಣನೇ ಗೊತ್ತಾಗೋಗ್ಬಿಡುತ್ತೆ. ಸೊ ಇದು ನಿಮಗೆ ಏಡಿ ಸ್ಟೋನಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪೆಂಡೆಂಟ್ ನೋಡ್ಬೋದು, ಪೆಂಡೆಂಟ್ ಕೂಡ ಅಷ್ಟೇ, ಇದು ನಾನ್ ಐಡಲ್ ಬರುತ್ತೆ. ಸೊ ಇದು ಡಿಫ್ರೆಂಟಾಗಿ ನೋಡಿ, ಇಲ್ಲೊಂದು ಮಣಿ ಇದೆ. ಸೊ ಹಾಗಾಗಿ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ ಇದು. ಆ್ಯಂಡ್ ಪರ್ಲ್ ಕ್ವಾಲಿಟಿ ಕೂಡ ಅಷ್ಟೇ ನೀಟಾಗಿ ಡಬಲ್ ಎಳೆ, ಅಂದರೆ ಎರಡೆರಡು ಥ್ರೆಡ್ ಎರಡೆರಡು ಎಳೆಲಿ ಫಿನಿಶಿಂಗ್ ಆಗಿ ಕೊಟ್ಟಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಕಟ್ಟಾಗಲ್ಲ. ಆ್ಯಂಡ್ ಸೇಫ್ಟಿಯಾಗಿ ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ಆ್ಯಂಡ್ ಪರ್ಲ್ ಕಲರ್ ಹೋಗುತ್ತೆ ಅಂದರೆ ಖಂಡಿತವಾಗಿ ಪರ್ಲ್ ಕಲರ್ ಹೋಗಲ್ಲ, because ಇದನ್ನು ಫಸ್ಟ್ ಕ್ವಾಲಿಟಿ ಪರ್ಲ್ನ ಯೂಸ್ ಮಾಡಿ ಮಾಡಿರ್ತಾರಲ್ವ, ಹಾಗಾಗಿ ಇದು ಕಲರ್ ಹೋಗೋದಿಲ್ಲ. ಇದಕ್ಕೆ ಈ ಥರ ಇಯರಿಂಗ್ ಕೂಡ ಬರುತ್ತೆ, ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಇಲ್ಲಿ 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 ಇಲ್ಲೆಲ್ಲಾನು ಕೂಡ ನಿಮಗೆ ಗ್ರೀನ್ ಆ್ಯಂಡ್ ರೂಬಿ ಅಲ್ಲಿ ನಿಮಗೆ ಡಿಸೈನ್ ಕೂಡ ಬರುತ್ತೆ. ಅದು ಕೂಡ ಸ್ಟೋನ್ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹1291 free shipping with free gift 1000. Next ಒಂದು this beautiful necklace. ನಾನು ಇದನ್ನ ಲಾಸ್ಟ್ ಒಂದು ವಿಡಿಯೋದಲ್ಲೂ ಕೂಡ ತೋರಿಸಿದೆ, ಬಟ್ ಅವಾಗ ನಂಗೆ ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂದರೆ, ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಏಡಿ ಸ್ಟೋನಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ನೆಕ್ಲೆಸ್ ಅಂತೂ ಕೂಡ. ಆ್ಯಂಡ್ ನನ್ನ ಕಡೆ ಫಾಸ್ಟ್ ಮೂವಿಂಗ್ ಕೂಡ ಹೌದು. ಇದು ನಾನು ಟೂ ಪೀಸಸ್ ತರಿಸಿದೆ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದು ಬೇರೆ ಪೀಸ್, ಇದು ಬೇರೆ ಪೀಸ್. ಸೊ ಲಾಸ್ಟ್ ವಿಡಿಯೋದಲ್ಲಿ ಇದನ್ನ ಶಾಪಲ್ಲಿ ಒಬ್ಬರು ಬಂದು ಬೈ ಮಾಡ್ಕೊಂಡು ಹೋದ್ರು. ಸೊ ನೋಡಿ, ಒಂದು ಇನ್ನು ಲಾಸ್ಟ್ ಅವೈಲೇಬಲ್ ಇರೋದು. ನಿಮ್ಗೆ ಇಲ್ಲಿ ಸೆಂಟ್ರಲ್ಲಿ ಗ್ರೀನ್ ಸ್ಟೋನ್ ಬರುತ್ತೆ. ಈ ಸ್ಟೋನ್ ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ ಗೈಸ್, ಸೂಪರ್ ಆಗಿದೆ. ಆ್ಯಂಡ್ ನಿಮ್ಗೆ ಇಲ್ಲಿ ಫುಲ್ಲು ಈ ಒಂದು ಪಾರ್ಟಲ್ಲಿ ಫುಲ್ ನಿಮಗೆ ಚಿಕ್ಕ ಚಿಕ್ಕದಾಗಿ ಗ್ರೀನ್ ಸ್ಟೋನ್ ಬರುತ್ತೆ. ವೈಟಲ್ಲಿ ನಿಮಗೆ ಶಾರ್ಟ್ ಹಾಕೊಂಡು ಡಿಸೈನ್ ಬಂದ್ಬಿಟ್ಟು, ಆ್ಯಂಡ್ ಇಲ್ಲಿ ಗ್ರೀನಲ್ಲಿ ಸ್ಟೋನ್ಸ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಒಂದು ಲೇಯರು ಡೈಮಂಡ್ ಥರ ವೈಟಲ್ಲಿ ಬರುತ್ತೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಫುಲ್ ಇಲ್ಲಿ ರೂಬಿಯಲ್ಲಿ ಬರುತ್ತೆ, ಮತ್ತೆ ಸೇಮ್ ಗೋಲ್ಡಲ್ಲೇ ಬರುತ್ತೆ. ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ಥರ ಇಯರಿಂಗ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು ₹1100 free shipping with premium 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 quality. So ನೋಡ್ತಾ ಇರ್ಬೋದು, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಇದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹1100 free shipping with free gift ಕೂಡ ಇರುತ್ತೆ. ಫ್ರೀ ಶಿಪ್ಪಿಂಗ್ ಜೊತೆ ಫ್ರೀ ಗಿಫ್ಟ್. ಯಾರು ಕೂಡ ಇದನ್ನು ಆಫರ್ ಮಿಸ್ ಮಾಡ್ಕೋಬೇಡಿ. ಇದನ್ನೇ ಹೇಳ್ತಿರೋದು. ನಿಮ್ಗೆ ಇಷ್ಟು ದಿವಸ ತೊಗೊಂಡ್ರೆ ಫ್ರೀ ಶಿಪ್ಪಿಂಗ್ ಮಾತ್ರ ಸಿಗ್ತಿದೆ, ಈಗ ಫ್ರೀ ಶಿಪ್ಪಿಂಗ್ ಜೊತೆ ಫ್ರೀ ಗಿಫ್ಟ್ ಕೂಡ ಸಿಗ್ತಿದೆ ಅಂದರೆ please don't miss this offer ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಟಿಕ್ಕಗಳನ್ನ ಅಂದರೆ ಮಾನ್ ಟಿಕ್ಕ ಅಂತ ಕೆಲವ್ರು ಹೇಳ್ತಾರೆ, ಕೆಲವರು ಒಂದೊಂದು ನನ್ನ ಹತ್ರ ಹೇಳ್ತಾರೆ, ಬೈತಲೆ ಬೊಟ್ಟು ಅಂತ ಹೇಳ್ತಾರೆ. ಬೈತಲೆ ಬೊಟ್ಟುಗಳನ್ನ ಕೇಳ್ತಾ ಇರ್ತಾರೆ ಅಲ್ವಾ. ಸೇಮ್ ಇದರಲ್ಲೂ ಕೂಡ ನಿಮಗೆ ಏಡಿ ಸ್ಟೋನಲ್ಲೇ ಬೈತಲೆ ಬೊಟ್ಟನ್ನು ತರಿಸಿದ್ದೀನಿ. ನಿಮಗೆ ರೈಸ್ ಫ್ಲೋರ್ ಡಿಸೈನಲ್ಲಿ ಡಿಸೈನ್ ಬರುತ್ತೆ ಆ್ಯಂಡ್ ಗ್ರೀನ್ ಸ್ಟೋನ್ ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಟಚ್ ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಟಚ್ ಫೀಲ್ ಕೊಡ್ತಾ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಸಖತ್ತಾಗಿದೆ, ಫಲ ಫಲ ಹೊಳಿತಾ ಇರೋ ಥರ ಇದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಸ್ಯಾರೀಸ್ಗೆಲ್ಲ ವೇರ್ ಮಾಡಿದ್ರೆ ಗ್ರೀನ್ ಆ್ಯಂಡ್ ವೈಟ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 550 rupees free shipping, 550 rupees free shipping ಆಗುತ್ತೆ. ಆ್ಯಂಡ್ ಇದೇ ಪ್ಯಾಟರ್ನ ಸ್ವಲ್ಪ ಸಿಮಿಲರ್ ನಾನು ಬೇರೆ ಬೇರೆ 5 ಡಿಸೈನ್ಸ್ನ ತರಿಸಿದ್ದೆ. ಇವಾಗ ಅದು ಖಾಲಿಯಾಗಿ ನಾನು 3 ಡಿಸೈನ್ಸ್ ತರಿಸಿದೆ. ಇದು ಫುಲ್ಲು ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸೊ ಕ್ವಾಲಿಟಿ ವೈಸ್ ಅಂತೂ ನಿಮ್ಗೆ ಯಾವುದೇ ಥರ ಇದು ಬರಲ್ಲ. ಇದು ನಾನ್ ಐಡಾಲ್ ಬರುತ್ತೆ. ನಿಮ್ಗೆ ಇದರಲ್ಲಿ ಇದೆಯಲ್ಲ, ಇದು ರಿಯಲ್ ಸ್ಟೋನಲ್ಲಿ ಮಾಡಿರೋದು. ಸೊ ಇದಿಷ್ಟು ಶೈನಿಂಗ್ ಇದೆ ಅಂದರೆ ಸಖತ್ತಾಗಿದೆ. ನನ್ನ ಡ್ರೆಸ್ಗೂ ಇದಕ್ಕೂ ಮ್ಯಾಚ್ ಆಗಿದೆ ಆ್ಯಕ್ಚುಲಿ. ಸೊ ನೋಡ್ಬೋದು ತುಂಬಾ ಚೆನ್ನಾಗಿದೆ ಇದು. ಇದರ ಪ್ರೈಸ್ ಬಂದು 590 rupees free shipping. ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಬರುತ್ತೆ. 590 rupees free shipping. Lakshmi ಇರೋವಂಥದ್ದು ಇದು ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಡಿಸೈನ್. ಇದಂತೂ ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಸಖತ್ತಾಗಿದೆ. ಇಲ್ಲಿ ನಿಮ್ಗೆ ಎರಡು ಸೈಡು ಕೂಡ ಪಿಕಾಕ್ ಡಿಸೈನ್ ಬರುತ್ತೆ, ಸೆಂಟರ್ ಲಕ್ಷ್ಮಿ ಬರುತ್ತೆ. ಆ್ಯಂಡ್ ಇಲ್ಲಿ ರೌಂಡಕ್ಕೆ ಚಂದ್ರ ಟೈಪಲ್ಲಿ ಬರುತ್ತೆ, ಆ್ಯಂಡ್ ಫ್ಲವರ್ ಟೈಪಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ಮೇಲೂ ಕೂಡ ಅಷ್ಟೇ 3 ಸ್ಟೆಪ್ಪಲ್ಲಿ ವೈಟ್ ಏಡಿ ಸ್ಟೋನಲ್ಲೇ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ನೋಡ್ಬೋದು, ನಿಮ್ಗೆ ಯಾವ್ದಾದ್ರು ಕ್ಲಿಯರ್ ಪಿಕ್ ಬೇಕು ಅಂದರೆ ತಗೊಳ್ಳಿ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 550 rupees free shipping. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ನೋಡ್ಬೋದು ಸಕ್ಕತ್ತಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ವೈಟ್ ಆ್ಯಂಡ್ ಗೋಲ್ಡ್ ಇರೋದ್ರಿಂದ ಏನು ತುಂಬ ಚೆನ್ನಾಗಿ ಕಾಣಿಸ್ತಿದೆ. 550 rupees free shipping. ಹಿಂಗೆ ಇಟ್ಕೊಳ್ಳೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಎಸ್, ಇವತ್ತಿಗೆ ನನ್ನ ಇಷ್ಟು ಕಲೆಕ್ಷನ್ಸ್ ತೋರಿಸಿ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನಕ್ಕೆ ಇನ್ನೊಂದು ನಾನು ಕ್ಲಿಯರಿಟಿ ಕೊಡಬೇಕು. ಏನಂದರೆ ನಾನು ಲಾಸ್ಟ್ ಟೈಮ್ ಇದೆ ಅಲ್ವಾ, ಗೀನ ಯೂಸ್ ಮಾಡೋದ್ರಿಂದ ಫೇಸ್ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ನನ್ನ ಕಾಂಪ್ಯಾಕ್ಟ್ ನನ್ನ ಮನೆಗೆ ತಗೊಂಡೋಗಲ್ಲ, ನಾನು ಇಲ್ಲೇ ಇಟ್ಕೊಂಡಿರ್ತೀನಿ. ಏನಕ್ಕೆ ನಾನು ಅಂಗಡಿಯಲ್ಲಿ ಮಾತ್ರ ಇದನ್ನ ಯೂಸ್ ಮಾಡೋದು, ವಿಡಿಯೋ ಮಾಡೋದಾಗ ಮಾತ್ರ ಯೂಸ್ ಮಾಡೋದು. Because ನಾನು ತುಂಬ ಬ್ಲ್ಯಾಕ್ ಇದ್ದೀನಿ, ತುಂಬ ಬ್ಲ್ಯಾಕ್ ಅಂದ್ರೆ ತುಂಬ ಬ್ಲ್ಯಾಕ್, ತುಂಬ ವೈಟ್ ಅಂದ್ರೆ ತುಂಬ ವೈಟ್ ಅಲ್ಲ, ಒಂದು ಮೀಡಿಯಮಾಗಿ ಕಲರ್ ಇದ್ದೀನಿ ಅಷ್ಟೇನೆ. ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಇದನ್ನೇ ಯೂಸ್ ಮಾಡಿದ್ದೆ. ಆ್ಯಕ್ಚುಲಿ ನಾನೊಂದು 2 to 3 ಡೇಸಿಂದ ಇದನ್ನು ಯೂಸ್ ಮಾಡೋದು ಬಿಟ್ಟಿದ್ದೀನಿ. Because ನಾನು ಹಾಗೆ ವಿಡಿಯೋ ಮಾಡೋದಕ್ಕೆ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ನನಗೆ ಅನಿಸ್ತು. ಸಿ ನನ್ಗೆ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವೆಟ್ ಆಗಿರೋದು ಮಾತ್ರ ಆ ಥರ ಕಾಣಿಸುತ್ತೆ ಅಷ್ಟೇ. ಫ್ಯಾನ್ ಹಾಕೋಕ್ಕಾಗಲ್ಲ because ಇವತ್ತು ಪೂಜೆ ಮಾಡಿ ದೀಪ ಹಚ್ಚಿಲ್ಲ, ಈಗ ಫ್ಯಾನ್ ಹಾಕ್ಬಿಟ್ರೆ ಆ ದೀಪದ ಹಾರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಸೊ ಸ್ಕಿನ್ ಕೂಡ ನನಗೆ ಎಷ್ಟೋ ಕ್ಲಿಯರ್ ಆಗಿದೆ ಅಂತ ಅನಿಸುತ್ತೆ. ಚಿಕ್ಕ ಚಿಕ್ಕ ಪಿಂಪಲ್ಸ್ ಎಲ್ಲ ಆಗಿತ್ತು ಮತ್ತು ಡಾರ್ಕ್ ಸರ್ಕಲ್ಸ್ ನಂಗೆ ಸಿಕ್ಕಾಪಟ್ಟೆ ಇತ್ತು ಗೈಸ್. ಎಷ್ಟೋ ಡಾರ್ಕ್ ಸರ್ಕಲ್ಸ್ 90% ಕಮ್ಮಿ ಆಗಿದೆ. ಆಲ್ಮೋಸ್ಟ್ ನಾನು ಅದನ್ನು ಒಂದು 15 ಡೇಸಿಂದನೇ ಕುಡಿತಾ ಇದ್ದೀನಿ ಅಂತ ಹೇಳ್ಬೋದು. ಮೆಲ್ಟೆಡ್ ಗೀ ಅಂದರೆ ಒಂದು ಲೋಟಕ್ಕೆ ಫಸ್ಟು ನಾನು ಬಿಸಿನೀರನ್ನ ಕುದಿಯೋಕೆ ಇಟ್ಬಿಡ್ತೀನಿ. ಆಮೇಲೆ ಒಂದು ಲೋಟಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನು ಬಿಸಿನೀರಲ್ಲೇ ಲೋಟಕ್ಕೆ, ಸೊ ಕಾವಲ್ಲಿ ಇನ್ನೊಂದು ಲೋಟದಲ್ಲಿರುವಂಥದ್ದನ್ನು ಮೆಲ್ಟ್ ಮಾಡ್ಕೋಬೇಕು. ಅದನ್ನು ಕುಡಿದ್ಬಿಟ್ಟು ಆಮೇಲೆ ಫುಲ್ಲು ಒಂದು ಗ್ಲಾಸ್ ನಾನು ನೀರು ಕುಡಿತೀನಿ. ಸೊ ಇಷ್ಟ ನಾನು ಮಾಡ್ತಾ ಇದ್ದೆ, ನನಗೆ ತುಂಬ ಹ್ಯಾಪಿ ಅನಿಸುತ್ತೆ. ಸೊ ಇಷ್ಟು ಬ್ಲ್ಯಾಕ್ ಅಲ್ಲ, ನನ್ಗೆ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿತ್ತು. ನಾನು ಇಲ್ಲಿ ತುಂಬಾ ಕಾಂಪ್ಯಾಕ್ಟ್ ಆಗ್ತಾಯಿದ್ದು, ಅಷ್ಟು ಬ್ಲ್ಯಾಕ್ ಆಗಿತ್ತು. ಸರಿಯಾಗಿ ನಿದ್ದೆ ಇಲ್ಲ, ಏನೇನೋ ಚಿಂತೆ ಅಂತ ಅಂದ್ಬಿಟ್ಟು ಅಷ್ಟು ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿತ್ತು. ಸೊ ನನಗಿದು ಬೆಸ್ಟ್ ಅಂತಲೇ ಅನ್ನಿಸ್ತು. ಸೊ ಮನೇಲೇ ನ್ಯಾಚುರಲ್ ಆಗಿ ಗ್ಲೋನ ಪಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ. ನಾನಿವತ್ತು ಏನೇ ಅಪ್ಲೈ ಮಾಡಿದೆ, ಫಸ್ಟ್ ನಾನು ರೋಸ್ ವಾಟರ್ ಅಪ್ಲೈ ಮಾಡಿಕೊಂಡೆ. ಅದ್ರ ಮೇಲೆ ಒಂದು ಕ್ರೀಮ್, ಯಾವುದದು ಕ್ರೀಮ್ ಅಲ್ಲ, ಇವಾಗ ನಾನು ಯಾವುದೋ ಒಂದು ಕ್ರೀಮ್ ಯೂಸ್ ಮಾಡ್ತೀನಿ, ಹೆಸರು ನೆನಪು ಬರ್ತಿಲ್ಲ ನನಗೆ, ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಫೇರ್ ಆ್ಯಂಡ್ ಲವ್ಲಿ ಹಾಕೊಂಬಂದಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ನಮ್ಮಮ್ಮ ಹಾಕೋದೇ, ಅದನ್ನು ಹಾಕೊಂಬಂದಿದ್ದೀನಿ. ಅದ್ರ ಮೇಲೆ ಒಂದು ಪೌಡರ್, ಪಾಂಡ್ಸ್ ಪೌಡರ್. ನಾನು ಮುಂಚೆ ಅದೇ ಪಾಂಡ್ಸ್ ಪೌಡರ್ ಮೇಲೆ ಫೇರ್ ಆ್ಯಂಡ್ ಲವ್ಲಿ ಮೇಲೆ ಪಾಂಡ್ಸ್ ಪೌಡರ್ ಇದೇ ಹಾಕ್ತೀನಿ. ಸೊ ಅದನ್ನೇ ಇವತ್ತು ಹಾಕೊಬಂದಿರೋದು. ಎಷ್ಟು ಚೆನ್ನಾಗಿ ಅನಿಸ್ತಿದೆ ನನಗೆ. 2 ದಿವಸದಿಂದ ನಾನು ಕಾಂಪ್ಯಾಕ್ಟ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗಿ ನನಗೆ ಕಾಣಿಸ್ತಿದೆ. ಸೊ ಕಾಂಪ್ಯಾಕ್ಟ್ ಬೇರೆ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಸುಮಾರೆಲ್ಲ ಖಾಲಿಯಾಗಿದೆ ಕಾಂಪ್ಯಾಕ್ಟ್, ಇಷ್ಟು ಖಾಲಿಯಾಗಿತ್ತು. ಸೊ ಇನ್ನು ಬೇರೆ ತೊಗೊಳಲ್ಲ, ಬೇಡ ಇದು ನನಗೆ, ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. And yes, thank you so much ಯಾರೆಲ್ಲ ಇಲ್ಲಿ ತನಕ ವಿಡಿಯೋನ ನೋಡಿದ್ರಿ. ಆ್ಯಂಡ್ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋನ ಯೂಟ್ಯೂಬ್ ಬೇರೆಯವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಸೊ ಇದು ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ನೇಮ್ ಬಂದ್ಬಿಟ್ಟು Adya jewellery ಅಂತ ಹೇಳ್ಬಿಟ್ಟು. ನಿಮಗೆ ಅಕೌಂಟ್ ಸಿಕ್ಕಿಲ್ಲ ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಬಂದ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಸೊ ನಿಮ್ಗೆ ಅಕೌಂಟ್ ಸಿಕ್ತು ಅಂದರೆ ಈ ಲೋಗೋ ನನ್ನ ಒರಿಜಿನಲ್ ಅಕೌಂಟ್ ಆಗಿದೆ. ಸೊ ಅದನ್ನು ಮಾತ್ರ ಫಾಲೋ ಮಾಡಿ, ಅದರಲ್ಲಿರೋ ಪ್ರಾಡಕ್ಟ್ ಮಾತ್ರ ಒರಿಜಿನಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾರು ನನ್ನ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಪ್ಲೀಸ್ ವಿಸಿಟ್ ಮಾಡಿ. ವಿಸಿಟ್ ಮಾಡೋಕ್ಕೆ ಇದಕ್ಕೆ ಅಡ್ರೆಸ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ, ಪ್ಲೀಸ್ ಹೋಗಿ ಒಂದ್ಸಲ ಬಂದು ಚೆಕ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಎಲ್ಲರಿಗೂ ಕೂಡ thank you so much. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. ಬಾಯ್.